ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ದೇಶಾದ್ಯಂತ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆಗಳು ನಡೆಸುತ್ತಿವೆ. ಇತ್ತ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿಯೂ ಕೂಡ ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕ ಹಾಗೂ ಜಿಐಒ ವತಿಯಿಂದ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
G I O Jamaat Islami G I O S I O Solidarity Solidarity.
Signed on behalf of local community and concerned citizens, submit this memorandum to record our strong objection to the Waqf Amendment Act twenty twenty-five to seek your urgent intervention safeguarding to our constitutional and religious rights. Key objections to this amendment are: the Waqf Amendment Act twenty twenty-five introduces provisions that gravely undermine the integrity and autonomy of Waqf institutions, evoking deep concerns within our community.
ಇದೇ ವೇಳೆ ಮಾತನಾಡಿದ ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ಘಟಕದ ಸಂಚಾಲಕರು, ಇಂದು ಸಂವಿಧಾನ ಹಾಕಿಕೊಟ್ಟ ಹಾದಿಯಲ್ಲಿಯೇ ಮುಸ್ಲಿಂ ಸಮುದಾಯಗಳು ಈ ನೆಲದ ಮೇಲೆ ನೂರಾರು ವರ್ಷಗಳಿಂದ ಬದುಕುತ್ತಿದ್ದೇವೆ. ಇಸ್ಲಾಂ ಧರ್ಮ ಶಾಂತಿಯುತವಾದ ಧರ್ಮ. ದೇಶದ ಮಹಾತ್ಮ ಗಾಂಧೀಜಿಯವರೇ ಇಸ್ಲಾಂ ಧರ್ಮದ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಅಂತ ಮಹಾತ್ಮ ಅವರೇ ಇಸ್ಲಾಂ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಈಗ ಅವರ ಹಕ್ಕನ್ನು ಕಸಿದುಕೊಳ್ಳಲು ನೀವು ಪ್ರಯತ್ನಿಸುತ್ತಿರುವುದು ವಿಷಾದನೀಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂಥ ಅವೈಜ್ಞಾನಿಕ ಕಾನೂನು ಕಾರ್ಯರೂಪಕ್ಕೆ ತರಲು ನಾವು ಬಿಡುವುದಿಲ್ಲ. ವಕ್ಫ್ ಜಾಗವನ್ನು ಕಸಿದುಕೊಳ್ಳಲು ತಂತ್ರಗಾರಿಕೆ ಈ ತಿದ್ದುಪಡಿಯಲ್ಲಿದೆ. ಹಾಗಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿ ಮಾಡಲು ನಾವು ಬಿಡುವುದಿಲ್ಲ. ಕೂಡಲೇ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡೆಯಬೇಕೆಂದು ಎಚ್ಚರಿಕೆ ಸಂದೇಶ ಸಂದೇಶ ರವಾನಿಸಿದರು.
ಇದನ್ನು ಯಾರು ಮುಟ್ಟುಗೋಲು ಹಾಕಿದರೆ ಅವರು ಯಾರು ಗೊತ್ತಾ? ಅವರು ಮಹಾಪಾಪಿಗಳಾಗುತ್ತಾರೆ. ಇದು ನಾನು ಹೇಳುವುದಿಲ್ಲ, ಇದು ಪವಿತ್ರ ಕುರಾನ್ ಹೇಳುತ್ತದೆ. ಹಾಗೂ ಮತ್ತು ನಮ್ಮ ದೇಶದ ಸಂವಿಧಾನ ಸವಿ- ಸಹಿತ ಇದನ್ನು ಹೇಳುತ್ತದೆ. ಏನೆಂದರೆ, ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವುದು ಏನೆಂದರೆ, ನಾವೆಲ್ಲರೂ ಭಾರತೀಯರು ಸಮಾನರು. ಭಾರತದಲ್ಲಿ ಅನೇಕ ಜಾತಿ ಧರ್ಮ ಇದ್ದರೂ ಕೂಡ ಅವರವರ ಪ್ರಕಾರ ಜೀವಿಸುವ ಹಕ್ಕು ಏನೋ ನಮಗಿದೆ.
ಇನ್ನು ಇದೇ ವೇಳೆ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ಘಟಕ ಹಾಗೂ ಜಿಐಒದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಪ್ರಭಾರಿ ತಹಶೀಲ್ದಾರ್ ಎಡಿ ಅಮರಾವತ್ಗಿ ಅವರು ಮನವಿ ಸ್ವೀಕರಿಸಿದರು. ಇದೇ ವೇಳೆ ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ಘಟಕ ಹಾಗೂ ಜಿಐಒದ ಸದಸ್ಯರು ಉಪಸ್ಥಿತರಿದ್ದರು. Suraj Risaldar, news desk, Tsunami T V, Muddebihal.